ಎಲ್ಲ ಗಲಾಟೆ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಅವನ ಮಗಳು
ಅಲ್ಲಲ್ಲ, ಹಿಂದೂ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗುವಾಗ ಅವ್ರನ್ನ ಪುಸ್ಲಾಜಿ ಮಾಡಿ ಮಾಡುವಾಗ ಅವ್ರಿಗೇನು ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಕಾಣುತ್ತೆ. ಬರೀ ವಾಚ್ ಕೊಟ್ಟು ಅವ್ರ ಮಾನ ಮರ್ಯಾದೆ ಎಲ್ಲ ಹೊಟ್ಟೋಯ್ತು ಅಂತ.
ಕೇಳುವಂತ ತಾಕತ್ತು ಹಿಂದೂ ಸಮಾಜಕ್ಕೆ ಬರಲಿ.
ಬರ್ತದೆ, ಯಾಕೆ ಬರೋದಿಲ್ಲ? ನಿಮ್ಮಂತವ್ರು ಇದ್ಮೇಲೆ ಖಂಡಿತ ಬಂದೇ ಬರುತ್ತೆ.
ಆಗ ನಮ್ಮಂತವರಲ್ಲ ನಾವು. ಇದೀಗ ಸಮಸ್ಯೆ ಇರುವುದೇ ನಿಮ್ಮಂತವ್ರು ಅಂತ ಹೇಳೋದ್ರಿಂದ.
ಈಗ ಮುಂದೆ ಕೇಂದ್ರ ಸರ್ಕಾರ ವಕ್ಫ್ ವಿರೋಧಿ
ರಾಜಕೀಯ ನನ್ನ ಹತ್ರ ಕೇಳಬೇಕು.
ಇಲ್ಲ ಇಲ್ಲ, ಮಸೂದೆ ವಕ್ಫ್ ಮಸೂದೆ ಏನಿದೆ ಅದು ತಿದ್ದುಪಡಿ ತರೋದಕ್ಕೆ ಬಿಲ್ ಮಂಡನೆ ಮಾಡೋದಕ್ಕೆ ಇದು ಮಾಡ್ತಾ ಇದೆ. ಸೊ ಮುಸ್ಲಿಮರೆಲ್ಲ ಮಸೀದಿನಲ್ಲಿ ಕಪ್ಪು ಪಟ್ಟಿ ಧರಿಸ್ಕೊಂಡು ಅದನ್ನು ವಿರೋಧಿಸಿ ಪ್ರಾರ್ಥನೆ ಮಾಡಿದ್ರು.
ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ.
ಈಗ ಇವ್ರು ಹೇಳಿದ್ರಲ್ಲ, ಅದೇ ವಿಷಯ ಏನಂದ್ರೆ, ಅವರಿಗೇನಾದ್ರು ಸಣ್ಣ ಸಮಸ್ಯೆ ಬಂತು ಅಂತಂದ್ರೆ ಇಡೀ ಸಮಾಜ ಒಟ್ಟಾಗಿ ಅದನ್ನು ವಿರೋಧ ಮಾಡ್ತಾರೆ. ಹಿಂದೂ ಸಮಾಜ ಹಾಗೆ ಯೋಚನೆ ಮಾಡೋಲ್ಲ. ಹಿಂದೂ ಸಮಾಜ ಜಾತಿ, ಮತ, ಉತ್ತರ ದಕ್ಷಿಣ, ಬೇರೆ ಬೇರೆ ಪಕ್ಷಗಳು ಅಂತೇಳಿ ಅವರವರದ ಲಾಭವನ್ನೇ ನೋಡ್ಕೊಂಡಿದ್ದಾರೆ. ಅಂದ್ರೆ ಎಲ್ಲರೂ ಮುಳುಗಿಬಿಡ್ತಾರೆ, ಎಲ್ಲರೂ ಮುಳುಗಿಬಿಡ್ತಾರೆ. ಹಿಂದೂ ಸಮಾಜದ ಸಮಸ್ಯೆ ಇದು. ಅದಕ್ಕೋಸ್ಕರ ವಕ್ಫ್ ಬಂದದ್ರಿಂದ ನಾನು ಆಗ ಹೇಳಿದೆ ಅಲ್ಲ, ನಮ್ಮ ಭೂಮಿಯನ್ನೆಲ್ಲ ಕಳ್ಕೊಳ್ತೇವೆ, ಒಂದ್ ದಿವಸ ಪಾಕಿಸ್ತಾನ ಆಗುತ್ತೆ ಮತ್ತೆ. ಅದಕ್ಕೆ ಈಗಲೇ ನಾವೇನಾದ್ರು ಎಚ್ಚರಿಕೆ ಕೊಡ್ಲಿಲ್ಲ ಅಂತ ಇದ್ರೆ ಸಮಸ್ಯೆಗಳು ನಿರ್ಮಾಣ ಆಗುತ್ತೆ. ಅದಕ್ಕೋಸ್ಕರ ಇಡೀ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಬೇಕಾದ ಅಂಶ ಇದೆ. ಇವರೇ ಸುಮ್ಮನೆ ರಾಜಕೀಯ ಕಾರಣಕ್ಕೋಸ್ಕರ ಅದರ ವಿರೋಧ ಮಾಡ್ತಾರೆ. ಯಾರು ಒಪ್ಕೊಳ್ತಾರ ನಮ್ಮ ಭೂಮಿಯನ್ನು ಅಲ್ಲನಿಗೆ ಕೊಡುದು ಅಂತ? ಕೊಟ್ಟ ಆಯ್ತಲ್ಲ ಒಂದ್ಸಲ, ಕೊಟ್ಟ ಅನುಭವ ಆದ್ರೂ ಇದೆಲ್ಲ ನಮಗೆ. ಅದಕ್ಕೋಸ್ಕರ ಪುನಃ ಪುನಃ ಮತ್ತೊಂದು ಪಾಕಿಸ್ತಾನ, ಮತ್ತೊಂದು ಬಾಂಗ್ಲಾದೇಶ ನಿರ್ಮಾಣ ಮಾಡುವುದು ಅದು ಹುಚ್ಚುತನದ ಪರಮ, ಅದು ಮಾಡಬಾರ್ದು. ಅದಕ್ಕೋಸ್ಕರ ಎದೆ ನಿಲ್ಬೇಕು. ಇಲ್ಲಿ ಭೂಮಿ ಅದು ನಮ್ಮದೇ, ಸಾವಿರ ಸಾವಿರ ವರ್ಷ ಅವರೆಲ್ಲ ಆಕ್ರಮಣಕಾರರಾಗಿ ಬಂದರು. ಇಲ್ಲಿ ಇರುವುದಕ್ಕೆ ಏನು ಆಕ್ಷೇಪ ಏನಿಲ್ಲ ನಮಗೆ. ಯಾರು ಯಾವ ದೇವರನ್ನು ಪೂಜೆ ಮಾಡ್ಬೋದು, ಎಲ್ಲ ವ್ಯವಸ್ಥೆ. ಈಗ ಇಲ್ಲಿ ಮಸೀದಿ ಕಟ್ಟಲಿಕ್ಕೆ, ಚರ್ಚ್ಗಳನ್ನು ಕಟ್ಟಲಿಕ್ಕೆ ಜಾಗ ಕೊಟ್ಟವ್ರು ಯಾರು? ನಾವೇ. ಕೂಲಿ ಯಾರು? ನಮ್ಮದೇ. ಎಲ್ಲ ವ್ಯವಸ್ಥೆ ನಮ್ಮದೇ, ನಾವು ಮಾಡಿಕೊಟ್ಟಿದ್ದೇವೆ. ಅದರ ಅರ್ಥ ನಮ್ಮ ಮೇಲೆ ಸವಾರಿ ಮಾಡಬಹುದು ಅಂತ ಯೋಚನೆ ಮಾಡಬಾರ್ದು. ಅವರು ಅವರ ದೇವರನ್ನು ಬೇಕಾದ್ರೆ ಪೂಜೆ ಮಾಡಲಿ. ಇಲ್ಲಿ ಅದರ ಹಿನ್ನೆಲೆಯಲ್ಲಿ ಮತಾಂತರ ಮಾಡ್ತಾ ಇದ್ದಾರೆ ಕ್ರಿಶ್ಚಿಯನ್ರು, ಭಾರಿ ದೊಡ್ಡ ಪ್ರಮಾಣದಲ್ಲಿ ಮತಾಂತರ. ಮತಾಂತರ ಯಾಕೆ ಮಾಡ್ತೀರಾ ನೀವು? ನಿಮ್ಮ ದೇವರನ್ನು ಪೂಜೆ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಕೊಟ್ಟಿದೆ. ಉಳಿದವರಿಗೆ ಮೋಸ ಮಾಡಿ, ವಂಚನೆ ಮಾಡಿ, ನಿಮ್ಮ ದೇವರು ಸರಿ ಇಲ್ಲ, ನಮ್ಮ ದೇವರು ಮಾತ್ರ ಸರಿ ಅಂತ ಹೇಳುದು ಅದು ರಾಷ್ಟ್ರದ್ರೋಹದ ಕೆಲಸ ಅಂತ. ಅದಕ್ಕೋಸ್ಕರ ಮತಾಂತರ ಅದನ್ನೇ ಅಂದ್ರೆ ಅದೊಂದು ರಾಷ್ಟ್ರಾಂತರ ಅಂತ, ಅದೊಂದು ದೊಡ್ಡ ಗಂಡಾಂತರ ಅಂತ. ಅದಕ್ಕೋಸ್ಕರ ಇದನ್ನು ಅವರು ಯೋಚನೆ ಮಾಡಬೇಕು. ಎಲ್ಲದಕ್ಕಿಂತ ಹೆಚ್ಚು ಯೋಚನೆ ಮಾಡ್ಬೇಕಾದ್ರೆ ಹಿಂದೂ ಸಮಾಜ. ಹಿಂದೂ ಸಮಾಜ ಈ ಒಂದೊಂದು ಹೆಜ್ಜೆಯನ್ನು ಯೋಚನೆ ಮಾಡಿ ಅದನ್ನು ಅದರ ವಿರುದ್ಧ ಎದ್ದು ನಿಲ್ಬೇಕು ಅಂತ ಒಂದು ಸಣ್ಣ ಪ್ರಯತ್ನ ಮೋದಿ ಸರ್ಕಾರ ಮಾಡಿದೆ. ನಾನು ಅದಕ್ಕೆ ಆಗುವಾಗ ಹೇಳಿರುವಂಥದ್ದು ಇದು ಸಣ್ಣ ಪ್ರಯತ್ನ. ಏನು ಇಡೀ ಅಮೂಲಾಗ್ರವಾಗಿ ವಕ್ಫ್ ಕಾಯ್ದೆ ಏನಿದೆ ಅದನ್ನು ತೆಗಿಲಿಲ್ಲ. ವಕ್ಫ್ ಕಾಯ್ದೆ ಇರಲೇಬಾರ್ದು ಈ ದೇಶದಲ್ಲಿ. ಯಾಕೆ ಅವರಿಗೆ ವಿಶೇಷವಾದಂತಹ ಸ್ಥಾನಮಾನ ಯಾಕೆ? ಎಲ್ಲರ ಜೊತೆಯಲ್ಲಿ ಬದುಕೋದಾದರೆ ಅಂತಲೇ ಹೇಳಿರೋದು. 47 ಪೂಜ್ಯ ಅಂಬೇಡ್ಕರ್ ಭಾರಿ ಚೆನ್ನಾಗಿದ್ದು, ನಾನು ಅವರನ್ನು ಪೂಜ್ಯ ಅಂತ ಅನೇಕ ಬಾರಿ ಉಲ್ಲೇಖ ಮಾಡ್ತೇನೆ ನಾನು. ಅವರು ಎರಡು ವಿಷಯ ಅವ್ರದ್ದು ನೆನಪಿಟ್ಕೊಳ್ಬೇಕು. ಒಂದು, ದೇಶ ವಿಭಜನೆ ಆಗೋದಕ್ಕೆ ಅವ್ರದ್ದು ಒಪ್ಪಿಗೆ ಇರಲಿಲ್ಲ.
ಕೊನೆಗೂ ಎಲ್ಲರೂ ಬಹುಮತದಿಂದ ನಿರ್ಣಯ ಆಯ್ತಲ್ಲ, ಆವಾಗ ಅವರು ಹೇಳಿರುವಂಥದ್ದು ಈ ದೇಶ ವಿಭಜನೆ ಆಗ್ತಾ ಇರುವಂಥದ್ದು ಮತೀಯ ಆಧಾರದ ಮೇಲೆ, ಬೇರೆ ಏನಿಲ್ಲ, ಬೇರೆ ಯಾವುದೇ ಆಧಾರ ಇಲ್ಲ. ಅದಕ್ಕೋಸ್ಕರ ಪಾಕಿಸ್ತಾನದಲ್ಲಿ ಇರುವಂಥ ಎಲ್ಲ ಹಿಂದೂಗಳು ಇಲ್ಲಿ ಬರಲಿ, ಇಲ್ಲಿದ್ದಂಥ ಎಲ್ಲ ಮುಸಲ್ಮಾನರು ಅಲ್ಲಿಗೆ ಹೋಗ್ಲಿ, ಸಮಸ್ಯೆನೇ ಇರ್ತಿರ್ಲಿಲ್ಲ. ಇವತ್ತು ನಾವು ಮತ್ತೆ ರಾಜಕೀಯಕ್ಕೋಸ್ಕರ ಬೀಜವನ್ನು ಇಲ್ಲಿ ಇಟ್ಕೊಂಡಿದ್ದೇವೆ, ಅವರು ಮತ್ತೆ ಮತ್ತೆ ಮುಂದಿನ ಪ್ರಯತ್ನಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ದೇಶದಲ್ಲಿ ಯಾರು ಇರ್ಬೋದು, ಆದರೆ ಅವರ ದೇವರನ್ನು ಪೂಜೆ ಮಾಡಿ ಅಷ್ಟೇ ಇರಬೇಕು. ಇವರು ಹೇಳಿದಾಗೆ ನಮ್ಮ ಹುಡುಗಿಯರನ್ನು ಹಾರಿಸ್ಕೊಂಡು ಹೋಗೋದು, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ನಾಶ ಮಾಡೋದು, ಅಥವಾ ನಮ್ಮ ಶ್ರದ್ಧೆಯ ಸಂಗತಿ ಗೋವಿದೆ, ಅದನ್ನು ನಿನ್ನೆ ಮಂಗಳೂರಿನಲ್ಲಿ ನೋಡಿದರೆ 19 ಹಸುಗಳಲ್ಲಿ 3 ಹಸು ಸತ್ತೋಗ್ಬಿಟ್ಟಿದೆ. ಇನ್ನು ಉಳಿದಂಥ 16 ಹಸುಗಳನ್ನು ಕಾಲು ಮೇಲೆ ಕಟ್ಟಿಕೊಂಡು ಏನು ಕ್ರೂರ ರೀತಿಯಲ್ಲಿ ಯೋಚನೆ ಮಾಡ್ತಾರೆ, ಮನುಷ್ಯತ್ವೇ ಇಲ್ಲ ಅಂತ ಆ ರೀತಿಯಲ್ಲಿ ಯೋಚನೆ ಮಾಡಿ ಅದು ಮಾಡಬಾರದು ಅಂತ ನಾವು ಹೇಳ್ತಾ ಇರೋದು. ಒಟ್ಟಿಗೆ ಬದುಕೋದಕ್ಕೆ ಯಾರ್ದು ಆಕ್ಷೇಪ ಏನಿಲ್ಲ. ನಾವು ಆ ರೀತಿ ಯೋಚನೆ ಮಾಡಿ ಇರುವಂತ ಸಮಾಜ ಅದನ್ನೇ ನಾನು ಹೇಳಿದ್ದು. ಜಗತ್ತಿನ ಒಂದೇ ಒಂದು ಸಮಾಜ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಯೋಚನೆ ಮಾಡುವಂತ ಸಮಾಜ ನಮ್ಮದು. ಅದಕ್ಕೆ ಅವರು ಆ ರೀತಿಯ ಪ್ರತಿಕ್ರಿಯೆಯನ್ನು ಕೊಡಬೇಕು. ನಮ್ಮ ಮೇಲೆ ಆಕ್ರಮಣ ಮಾಡೋದಲ್ಲ, ನಮ್ಮ ದೇವಸ್ಥಾನ ಮೇಲೆ ಆಕ್ರಮಣ, ನಮ್ಮ ಮೆರವಣಿಗೆ ನಾಗಮಂಗಲದಲ್ಲಿ ಯಾಕೆ ಅವರು ನಮ್ಮ ಗಣಪತಿ ಮೆರವಣಿಗೆ ವಿರುದ್ಧ ಮಾಡಿದ್ರು, ಅನೇಕ ಕಡೆಗಳಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ವಿರುದ್ಧ ಮಾಡ್ತಾ ಇದ್ದೀರಾ? ನಿಮಗೇನಾದ್ರು ತೊಂದರೆ ಆಯ್ತಾ? ನಿಮ್ಮ ಮಸೀದಿಗೆ ಏನಾದ್ರು ಕಲ್ಲು ಹೊಡೆದ್ರಾ? ಅಥವಾ ನಿಮ್ಮ ಹೆಣ್ಣು ಮಕ್ಕಳನ್ನ ಹೇಳ್ಕೊಂಡು ಹೋದ್ರ? ಮಾಡಿಲ್ಲಲ್ಲ. ನೀವು ಸುಮ್ಮನೆ ಸುಮ್ಮನೆ ನಮ್ಮ ದೇಶದಲ್ಲಿ ಇದ್ದುಕೊಂಡು ನಮ್ಮ ದೇವರ ಮೆರವಣಿಗೆ ಅಡ್ಡಿ ಯಾಕೆ ಮಾಡ್ತೀರಾ? ಅದು ಮಾಡಬಾರದು ಅಂತ ನಾನು. ಅದು ಮಾಡಿದಾಗ ಹಿಂದೂ ಸಮಾಜ ಎದ್ದು ನಿಂತಿದ್ದಾರೆ, ಕೇಸ್ ನಮ್ಮ ಮೇಲೆ ಏನಾಗ್ತೀರಾ? ನಾವು ನಮ್ಮ ರಕ್ಷಣೆ ಗಣಪತಿಯನ್ನು ರಕ್ಷಣೆ ಮಾಡ್ಲಿಕ್ಕೆ ಹೋದರೆ ನಮ್ಮ ಮೇಲೆ ನೀವು ಕೇಸ್ ಹಾಕ್ತೀರಾ? ಈಗ ಉದಯಗಿರಿಯಲ್ಲಿ ಹಾಗೆ ಆಗಿರುತ್ತಾನೆ.
ಎಲ್ಲ ಮುಗಿದೋದ್ಮೇಲೆ
ಅಂತಹ ಕ್ರಿಯೆಗಳಿಗೆ ನಮ್ದು ಒಪ್ಪಿಗೆ ಇಲ್ಲ.
ಎಲ್ಲ ಮುಗ್ದೆ ಹೋಯ್ತು.
ನೀವು ಒಟ್ಟಿಗೆ ಬದುಕಬಹುದು, ಬದುಕೋದಕ್ಕೆ ಯಾರ್ದು ಆಕ್ಷೇಪ ಏನಿಲ್ಲ.
ಟೈಮ್ ಟೈಮ್
ಆದ್ರೆ ಚೆನ್ನಾಗಿ ಬದುಕಬೇಕು, ಶಾಂತಿಯುತವಾಗಿ ಬದುಕಬೇಕು. ಇದು ನಮ್ಮ ಪ್ರಶ್ನೆ. ನಮಿಗೂ ನಮ್ಮ ದೇವರ ಆರಾಧನೆ ಮಾಡ್ಲಿಕ್ಕೆ, ನಮ್ಮ ಅಕ್ಕ ತಂಗಿಯರು ಉಳಿದಂಥವ್ರ ಬಗ್ಗೆ ಗೌರವದಿಂದ ಇರ್ಲಿಕ್ಕೆ ಅದನ್ನ ನೀವು ಕಲ್ತ್ಕೊಳ್ಬೇಕು. ಹಾಗಾದ್ರೆ ಒಟ್ಟಿಗೆ ನಾವು ಸಾಮರಸ್ಯದಿಂದ ಬದುಕಬಹುದು.
ಹಿಂದುತ್ವವನ್ನ ಪ್ರತಿಪಾದಿಸುವಂತ ಬಿಜೆಪಿ ನಾಯಕರಿಂದ ಪಕ್ಷದಿಂದ ಕಡೆಗಣನೆ ಮಾಡ್ಲಾಗ್ತಾ ಇದೆ. ಆನಂದ್ ಕುಮಾರ್ ರೆಡ್ಡಿ ಆಗ್ಬೋದು, ಯತ್ನಾಳ್ ಆಗ್ಬೋದು.
ರಾಜಕೀಯ ನಾನು ಅದಕ್ಕೆ ಏನು ಹೇಳೋದು, ರಾಜಕೀಯದ ವಿಷಯ
ಅಲ್ಲ, ಅಲ್ಲಿ ಹಿಂದುತ್ವನ ಪ್ರತಿಪಾದಿಸುವಂತವ್ರನ್ನೇ ಕಡೆಗಣನೆ ಮಾಡ್ಲಾಗ್ತಾ ಇದೆ, ಉಚ್ಚಾಟನೆ ಮಾಡಿದ್ದಾರೆ ಅಂತ ಹೇಳಿ.
ನೀವು ಹಿಂದುತ್ವ ಅಂತ ಹೇಳಿ ಏನ್ ಬೇಕಾದ್ರೆ ಮಾತಾಡ್ಬೋದಾ? ನೀವೊಂದು ಸಂಘಟನೆಗೆ ಸೇರಿಲ್ವಾ? ಸಂಘಟನೆಗೆ ಸೇರಿದ್ರೆ ಏನು ಮಾತಾಡ್ಬೇಕಂತ ನಿಮಗೆ ಪ್ರಜ್ಞೆ ಇರ್ಬೇಕು ರೀ. ಒಂದು ಸಂಘಟನೆ ಒಳಗಿದ್ದಾಗ ಸಂಘಟನೆಯ ವ್ಯಾಪ್ತಿಯನ್ನು ಅಥವಾ ಸಂಘಟನೆಯ ಗಡಿ ಒಂದಿದೆ, ಅದನ್ನು ಗಡಿ ಮೀರಿ ಹೋಗಬಾರ್ದು. ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಪಕ್ಷದ ಒಂದು ಸಮಿತಿ ಇದೆ, ಸಮಿತಿ ಒಳಗೆ ಎಷ್ಟು ಬೇಕಾದ್ರೆ ಮಾತಾಡ್ಬೋದು, ಹೊರಗಡೆ ಹೋಗಿ ಮಾತಾಡ ಅದು ಹಿಂದುತ್ವದ ಲಕ್ಷಣ ಅಲ್ಲ. ಹಿಂದುತ್ವ ಅಂತ ಏನು ಹೇಳುದು ನೀವು? ಹಿಂದುತ್ವ ಅಂದ್ರೆ ನಾಮ ಹಾಕಿದ್ರೆ ಮಾತ್ರ ಹಿಂದುತ್ವ ಆಗ್ತಾನ, ಅಥವಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ರೆ ಮಾತ್ರ ಹಿಂದುತ್ವ ಆಗ್ತಾನ? ಹಿಂದುತ್ವದಲ್ಲಿ ಒಂದು ಶಿಸ್ತಿದೆ ಅಥವಾ ಒಂದು ಅನುಶಾಸನ ಇದೆ. ಅದು ಅನುಶಾಸನ ಇಲ್ಲ ಆದರೆ ಅದು ಹಿಂದುತ್ವ ಆಗೋಲ್ಲ. ಅದಕ್ಕೋಸ್ಕರ ಹಿಂದುತ್ವದ ಅನುಶಾಸನದಲ್ಲಿ ಇರಬೇಕು, ಪಕ್ಷದ ಅನುಶಾಸನದಲ್ಲಿ ಇರಬೇಕು. ಅದು ಇಲ್ಲ ಅಂತಾದ್ರೆ ಈ ಸಮಸ್ಯೆಗಳು ನಿರ್ಮಾಣ.
Thank you.